ಒಂದು ಮನೆಯಲ್ಲಿ ಕಟ್ತಾರೆ. ಕಟ್ಟಿದಾಗ ಪಕ್ಕದ ಸೈಟ್ ಅವ್ನು ಬಂದು ಹೇಳ್ತಾನೆ, ಸಾರ್ ನೀವು ತಪ್ಪು ಮಾಡ್ಬಿಟ್ಟಿದ್ರಿ, ನಮ್ಮ ಜಾಗದಲ್ಲಿ ನೀವು ಮನೆ ಕಟ್ಕೊಬಿಟ್ಟಿದ್ದೀರಾ ಅಂತ ಅವ್ರಿಗೆ ಹೇಳ್ತಾರೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನಟ ವಿಷ್ಣುವರ್ಧನ್ ಆ ಹೆಸರಲ್ಲೇ ಏನೋ ಶಕ್ತಿ ಇದೆ. ಆ ಹೆಸರನ್ನ ಹೇಳುವಾಗಲೇ ರೋಮಾಂಚನ ಆಗುತ್ತೆ. ಆ ಪರಿಯಾಗಿ ಕನ್ನಡಿಗರ ಮನಸ್ಸನ್ನ ಗೆದ್ದಂತ ನಟ ಅಂದ್ರೆ ಅದು ನಮ್ಮೆಲ್ಲರ ಪ್ರೀತಿಯ ಸಾಹಸ ಸಿಂಹ. ಬಂಧುಗಳೇ, ಡಾಕ್ಟರ್ ವಿಷ್ಣುವರ್ಧನ್ ಸಾಕಷ್ಟು ಕನಸುಗಳನ್ನ ಕಂಡಂತವರು. ಅದರಲ್ಲಿ ಮನೆಯ ಬಗ್ಗೆ ಅವರಿಗೆ ಭಾರೀ ಕನಸಿತ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ವಿಷ್ಣುವರ್ಧನ್ ಮೂಲತಃ ಮಂಡ್ಯದ ಹಲ್ಲೆಗೆರೆಯವರು. ಅಲ್ಲಿ ಅವರಿಗೆ ಒಂದು ದೊಡ್ಡದಾದಂತಹ ಮನೆ ಇತ್ತು. ಆದ್ರೆ ಆ ಮನೆಯನ್ನು ಬಿಟ್ಟು ಅವರ ಇಡೀ ಕುಟುಂಬಸ್ಥರೆಲ್ಲರೂ ಕೂಡ ಮೈಸೂರಿಗೆ ಶಿಫ್ಟ್ ಆಗ್ತಾರೆ. ಅದಾದ ನಂತರ ಕಾಲೇಜು ದಿನಗಳಲ್ಲೇ ವಿಷ್ಣುವರ್ಧನ್ ಬೆಂಗಳೂರಿಗೆ ಶಿಫ್ಟ್ ಆಗ್ತಾರೆ. ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಶಂಕರಮಠದ ಬಳಿ ಬಾಡಿಗೆ ಮನೆಯಲ್ಲಿ ನಟ ವಿಷ್ಣುವರ್ಧನ್ ಅವರು ವಾಸ ಇರ್ತಾರೆ. ಅದಾದ ನಂತರ ಮನೆಗೆ ಸಂಬಂಧಪಟ್ಟ ಹಾಗೆ ಬಹಳ ಕನಸನ್ನ ಕಾಣ್ತಾ ಇದ್ರು ವಿಷ್ಣುವರ್ಧನ್. ನಾಗರಹಾವು ಸಿನಿಮಾ ಬಿಗ್ ಹಿಟ್ ಆಗ್ತಾ ಇದ್ದ ಹಾಗೆ, ತಕ್ಕ ಮಟ್ಟಿಗೆ ಅದರಲ್ಲಿ ಒಳ್ಳೆ ರೆಮ್ಯುನರೇಷನ್ ವಿಷ್ಣುವರ್ಧನ್ ಅವರಿಗೆ ಬರ್ತಾ ಇದ್ದ ಹಾಗೆ, ಮೊದಲು ಮಾಡಿದಂತಹ ಕೆಲಸ ಅಂದ್ರೆ ನಟ ವಿಷ್ಣುವರ್ಧನ್ ಅವರು ಮನೆಯೊಂದನ್ನ ಕಟ್ತಾರೆ. ಮನೆ ಕಟ್ಟಿ ಸಾಕಷ್ಟು ವರ್ಷಗಳ ಕಾಲ ಆ ಮನೆಯಲ್ಲಿಯೇ ವಾಸ ಇರ್ತಾರೆ. ಆ ಮನೆಯಲ್ಲಿ ಅವರಿಗೆ ನೂರಾರು ನೆನಪುಗಳೆಲ್ಲವೂ ಕೂಡ ಇದೆ. ಕಾರಣ, ಆ ಮನೆಯಲ್ಲಿ ಸಿನಿಮಾ ಕೆಲಸಗಳಿಂದ ಹಿಡಿದು ಬಹುತೇಕ ಎಲ್ಲ ಕೆಲಸಗಳು ಕೂಡ ಆ ಮನೆಯಲ್ಲೇ ಆಗ್ತಾ ಇತ್ತು. ಆದ್ರೆ ವಿಷ್ಣುವರ್ಧನ್ ಅವರು ಕೊನೆಯ ದಿನಗಳಲ್ಲಿ ಒಂದು ಕನಸನ್ನ ಕಾಣ್ತಾ ಇದ್ರಂತೆ, ಈ ಮನೆಗೆ ಆಧುನಿಕವಾದಂತಹ ಟಚ್ ಅನ್ನ ಕೊಡಬೇಕು, ಈಗಿನ ರೀತಿಯಲ್ಲಿ ಅದಕ್ಕೊಂದು ಹೊಸ ರೂಪವನ್ನ ಕೊಡಬೇಕು ಅಂತ ಹೇಳಿ. ಹಾಗೆಯೇ ತಳ್ಕೊಂಡು ಬರ್ತಾ ಇದ್ರು. ಕೊನೆಗೂ ಕೂಡ ಸಾಧ್ಯ ಆಗ್ಲಿಲ್ಲ. ಆದ್ರೆ ಅಂತಿಮವಾಗಿ ಆ ವಲ್ಮಿಕಾ ಎನ್ನುವಂತ ಮನೆಗೆ ಹೊಸ ರೂಪ ಸಿಕ್ಕಿದೆ. ತುಂಬಾ ಜನರಿಗೆ ವಲ್ಮಿಕಾ ಅಂದ್ರೆ ಏನು ಅಂತ ಪ್ರಶ್ನೆ ಇರುತ್ತೆ. ವಲ್ಮಿಕಾ ಅಂದ್ರೆ ಹಾವು ಇರುವಂತ ಹುತ್ತ ಅಂತ. ನಾಗರಹಾವು ಸಿನಿಮಾ ಹಿಟ್ಟಾದಂತ ನೆನಪಿಗಾಗಿ ಈ ಮನೆಯನ್ನ ನಿರ್ಮಾಣ ಮಾಡಿದ ಕಾರಣಕ್ಕಾಗಿ ವಲ್ಮಿಕಾ ಅಂತ ಹೆಸರಿಡಲಾಗಿತ್ತು. ಅದೇ ವಲ್ಮಿಕಾ ಹೆಸರನ್ನ ಇದೀಗ ಕಂಟಿನ್ಯೂ ಮಾಡ್ಕೊಂಡು ಬರಲಾಗಿದೆ. ಇನ್ನು ಈ ಮನೆಯ ಹಿಂದೆ ಮತ್ತೊಂದು ಸ್ವಾರಸ್ಯಕರವಾದಂತ ವಿಚಾರ ಇದೆ. ನಟ ಜಗ್ಗೇಶ್ ಅವರು ಹೇಳುವವರೆಗೆ ತುಂಬಾ ಜನರಿಗೆ ಈ ವಿಚಾರ ಗೊತ್ತಿರಲಿಲ್ಲ. ವಿಷ್ಣುವರ್ಧನ್ ಅವರು ಎಷ್ಟರ ಮಟ್ಟಿಗೆ ಜನರ ಪ್ರೀತಿಯನ್ನ ಸಂಪಾದನೆ ಮಾಡಿದ್ರು ಅನ್ನೋದಕ್ಕೂ ಕೂಡ ಇದು ಉದಾಹರಣೆ ಆಗುತ್ತೆ. ವಿಷ್ಣುವರ್ಧನ್ ಅವರು ಮನೆ ಕಟ್ಟುವಂತ ಸಂದರ್ಭದಲ್ಲಿ ಜಯನಗರದ ಬಳಿ ಸೈಟ್ ಅನ್ನ ಖರೀದಿ ಮಾಡಿ ಅಲ್ಲಿ ಮನೆಯನ್ನ ಕಟ್ಟಿದ್ದು. ವಿಷ್ಣುವರ್ಧನ್ ಸೈಟ್ ಅನ್ನ ಖರೀದಿ ಮಾಡ್ತಾರೆ. ಖರೀದಿ ಮಾಡಾದ ನಂತರ ಆ ಸೈಟ್ ಸುತ್ತಳತೆ ಎಲ್ಲವನ್ನು ಕೂಡ ನಿಮಗೆ ಗೊತ್ತಿರುವ ಹಾಗೆ ಒಂದು ಸರ್ವೆಯನ್ನು ಕೂಡ ಮಾಡಿಸ್ತಾರೆ, ಇಂತಿಷ್ಟು ನಮ್ಮ ಸೈಟ್ನ ಜಾಗ ಅಂತ ಹೇಳಿ. ಅದೇ ರೀತಿಯಾಗಿ ಸರ್ವೆಯನ್ನು ಕೂಡ ಮಾಡಿಸಿದ್ರು. ಸರ್ವೆ ಆದ ನಂತರ ವಿಷ್ಣುವರ್ಧನ್ ಅವರು ಆ ಜಾಗದಲ್ಲಿ ಮನೆಯನ್ನು ಕೂಡ ಕಟ್ಟಿಸ್ತಾರೆ. ಮನೆಯೆಲ್ಲ ಕಟ್ಟಿಸಿ ಸಂಭ್ರಮದಲ್ಲಿ ಇರುವಂತ ಸಂದರ್ಭದಲ್ಲಿ ಪಕ್ಕದ ಸೈಟ್ನ ಮಾಲೀಕರು ಬರ್ತಾರಂತೆ. ಮಾಲೀಕರು ಬಂದು ಹೇಳ್ತಾರಂತೆ, ಈ ಜಾಗ ನಮ್ದು, ನಮ್ಮ ಜಾಗದಲ್ಲಿ ನೀವು ಮನೆಯನ್ನ ಕಟ್ಬಿಟ್ಟಿದ್ದೀರಿ ಅಂತ. ವಿಷ್ಣುವರ್ಧನ್ ಅವರಿಗೆ ಗಾಬರಿ ಆಗ್ಬಿಡುತ್ತೆ, ಏನಪ್ಪಾ ನಾನು ಇಂಥದ್ದೊಂದು ಕೆಲಸವನ್ನ ಮಾಡ್ಬಿಟ್ನಾ ಅಂತ ಹೇಳಿ. ಆನಂತರ ನೋಡುವಾಗ ಹೌದು, ಪಕ್ಕದ ಸೈಟ್ನವರ ಜಾಗದಲ್ಲಿ ವಿಷ್ಣುವರ್ಧನ್ ಅವರು ಮನೆಯನ್ನ ಕಟ್ಟಿದ್ರು. ಅಂದ್ರೆ ಅದು ಹೇಗಾಯ್ತು ಅಂದ್ರೆ, ಒಂದು ವಿಷ್ಣುವರ್ಧನ್ ಅವರ ಸೈಟು ಮಾಮೂಲಿಯಾಗಿ ಅದರಲ್ಲೂ ಮನೆ ಆವರಿಸ್ಕೊಂಡ್ಬಿಟ್ಟಿತ್ತು. ಅದೇ ರೀತಿಯಾಗಿ ಪಕ್ಕದ ಸೈಟ್ನವರ ಒಂದು ಕಾಲು ಭಾಗ ಜಾಗವನ್ನು ಕೂಡ ಈ ಮನೆ ಆವರಿಸ್ಕೊಂಡ್ಬಿಟ್ಟಿರುತ್ತೆ.
ಅಂದ್ರೆ ಪಕ್ಕದ ಸೈಟ್ನವರ ಜಾಗವನ್ನು ಕೂಡ ಈ ಮನೆ ಆಕ್ರಮಿಸ್ಕೊಂಡ್ಬಿಟ್ಟಿರುತ್ತೆ. ಇನ್ನು ಪಕ್ಕದ ಸೈಟ್ನವ್ರು ಏನಾದ್ರೂ ಕಿರಿಕ್ ತೆಗೆದ್ರು ಅಂತ ಆಗಿದ್ರೆ ಅವತ್ತು ಆ ಮನೆಯನ್ನ ಒಡೆಯಲೇಬೇಕಿತ್ತು. ಬೇರೆ ಯಾವುದೇ ಆಯ್ಕೆಯೂ ಕೂಡ ವಿಷ್ಣುವರ್ಧನ್ ಅವರ ಮುಂದೆ ಇರಲೇ ಇಲ್ಲ. ಮನೆಯನ್ನ ಒಡೆದು ಮತ್ತೊಮ್ಮೆ ಅವ್ರ ಮನೆಯನ್ನ ನಿರ್ಮಾಣ ಮಾಡಬೇಕಾದಂತ ಪರಿಸ್ಥಿತಿ ಇತ್ತು. ವಿಷ್ಣುವರ್ಧನ್ ಅವರು ಬಹಳ ಕನಸನ್ನ ಕಂಡು ಆ ಮನೆಯನ್ನ ನಿರ್ಮಾಣ ಮಾಡಿದ್ರು. ಮನೆಯನ್ನ ಒಡೆಯೋದು ಅಂದ್ರೆ ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಆದ್ರೆ ನೋಡಿ, ವಿಷ್ಣುವರ್ಧನ್ ಅವರು ಯಾವ ಪರಿಯಾದಂತ ಪ್ರೀತಿಯನ್ನ ಆಗ್ಲೇ ಸಂಪಾದನೆ ಮಾಡಿದ್ರು ಅಂದ್ರೆ, ಪಕ್ಕದ ಸೈಟ್ನವ್ರು ಏನ್ ಮಾಡ್ತಾರೆ, ಅವರ ಸೈಟಿನ ಸಂಪೂರ್ಣ ಜಾಗವನ್ನು ಕೂಡ ನಟ ವಿಷ್ಣುವರ್ಧನ್ ಅವರಿಗೆ ಬಿಟ್ಕೊಟ್ಟು ಹೋಗ್ಬಿಡ್ತಾರೆ. ಆಯ್ತು, ನೀವು ಮನೆಯನ್ನ ಕಟ್ಬಿಟ್ಟಿದ್ದೀರಿ, ಬೇರೆ ಯಾವುದೇ ಆಯ್ಕೆಯೂ ಕೂಡ ನಿಮ್ಗಿಲ್ಲ, ನನ್ನ ಸೈಟ್ನ ಇಂತಿಷ್ಟು ಜಾಗವನ್ನು ಕೂಡ ಈ ಮನೆ ಆಕ್ರಮಿಸ್ಕೊಂಡ್ಬಿಟ್ಟಿದೆ, ಈ ಸೈಟನ್ನು ಕೂಡ ನೀವೇ ಇಟ್ಕೊಳ್ಳಿ, ನಾನು ಪ್ರೀತಿಯಿಂದ ಕೊಡ್ತಾ ಇದ್ದೀನಿ ಅಂತ ಹೇಳಿ ಆ ಸೈಟನ್ನು ಕೂಡ ಬಿಟ್ಕೊಟ್ಟು ಹೋಗ್ತಾರೆ. ಅಲ್ಲಿಗೆ ವಿಷ್ಣುವರ್ಧನ್ ಅವರ ಬಳಿ ಆಗ್ಲೇ ಡಬಲ್ ಸೈಟ್ ಆಗುತ್ತೆ. ಇದೀಗ ಆ ಡಬಲ್ ಸೈಟ್ ನಲ್ಲೇ ಈ ಅದ್ದೂರಿಯಾದಂಥ ಮನೆ ನಿರ್ಮಾಣ ಆಗಿದೆ. ನೋಡಿ, ವಿಷ್ಣುವರ್ಧನ್ ಅವರ ಮೇಲೆ ಜನಕ್ಕೆ ಎಷ್ಟು ಪ್ರೀತಿ ಇತ್ತು ಅಂತ ಹೇಳಿ. ಆ ಪಕ್ಕದ ಸೈಟ್ನವರು ಕಿರಿಕ್ ತೆಗಿಬಹುದಿತ್ತು, ಇನ್ನೊಂದೇನೋ ಮಾಡಬಹುದಿತ್ತು. ಯಾಕಂದ್ರೆ ವಿಷ್ಣುವರ್ಧನ್ ಅವರು ಆಗ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ಲಿಲ್ಲ. ನಾಗರಹಾವು ಸಿನಿಮಾ ಸೂಪರ್ ಹಿಟ್ ಆಗಿತ್ತು, ಒಂದು ಹಂತಕ್ಕೆ ಪ್ರಸಿದ್ಧಿ ಇತ್ತು, ಅದೆಲ್ಲವೂ ಕೂಡ ಓಕೆ. ಆದ್ರೆ ಈಗ ವಿಷ್ಣುವರ್ಧನ್ ಅವರನ್ನ ಜನ ಪ್ರೀತಿಸ್ತಾರಲ್ಲ, ಆ ಪರಿಯಾದಂಥ ಪ್ರೀತಿಯನ್ನ ಆಗಿನ್ನೂ ಕೂಡ ಗಳಿಸಿರ್ಲಿಲ್ಲ. ಆದ್ರೂ ಕೂಡ ಆಗಲೇ ಪಕ್ಕದ ಸೈಟ್ನವರು ವಿಷ್ಣುವರ್ಧನ್ ಅವರ ಮೇಲೆ ಕಲಾವಿದ ಎನ್ನುವ ಕಾರಣಕ್ಕಾಗಿ ಆ ಪ್ರೀತಿಯನ್ನ ತೋರಿ ಆ ಸೈಟನ್ನು ಕೂಡ ಬಿಟ್ಕೊಟ್ಟು ಹೋಗ್ತಾರೆ. ಇದು ಮನೆಯ ನಿರ್ಮಾಣದ ಹಿಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸಂಗತಿ. ಈಗ ಮನೆಯನ್ನ ರೀಕನ್ಸ್ಟ್ರಕ್ಷನ್ ಮಾಡುವಂತ ಸಂದರ್ಭದಲ್ಲಿ ಸಂಪೂರ್ಣ ಮನೆಯನ್ನ ಅವರು ಒಡೆದು ಹಾಕಿಲ್ಲ. ಒಂದು ಹಂತಕ್ಕೆ ಮನೆಯನ್ನ ಒಡೆದು ಹೊಸದಾಗಿ ಕಟ್ಟಿದ್ದಾರೆ. ಆದ್ರೆ ಮಧ್ಯೆ ಮಧ್ಯೆ ಒಂದಷ್ಟು ಜಾಗಗಳನ್ನ ವಿಷ್ಣುವರ್ಧನ್ ಅವರು ಹೆಚ್ಚಾಗಿ ಕುಳಿತುಕೊಳ್ತಿದ್ದ ಜಾಗ, ಹೆಚ್ಚಾಗಿ ಓಡಾಡ್ತಿದ್ದಂತಹ ಜಾಗ, ಅವರ ಹೆಚ್ಚು ನೆನಪುಗಳಿರುವಂತಹ ಜಾಗ, ಅದೆಲ್ಲವನ್ನೂ ಕೂಡ ಹಾಗೆ ಬಿಡಲಾಗಿದೆ. ಅದರ ಹೊರತಾಗಿ ಕಂಪ್ಲೀಟ್ ಮನೆಯ ಲುಕ್ ಅನ್ನೇ ಬದಲಿಸಲಾಗಿದೆ, ಕಂಪ್ಲೀಟ್ ರಿನೋವೇಷನ್ ಮಾಡಲಾಗಿದೆ. ನೀವು ಹಳೆಯ ಮನೆಯ ಒಂದಷ್ಟು ಫೋಟೋಸ್ಗಳನ್ನು ಈಗಿನ ಮನೆಯ ಜೊತೆ ಕಂಪೇರ್ ಮಾಡಿ ನೋಡ್ತಾ ಇದ್ರೆ ಕಂಪ್ಲೀಟ್ ಎಲ್ಲವೂ ಕೂಡ ಚೇಂಜ್ ಆಗಿ ಹೋಗಿದೆ. ಹಳೆಯ ಮನೆ ಈ ಹಿಂದಿನ ಮನೆಗಳು ಯಾವ ರೀತಿಯಾಗಿರ್ತಾ ಇತ್ತು ಅದೇ ಶೈಲಿಗೆ ತಕ್ಕ ಹಾಗೆ ಕಟ್ಟಲಾಗಿತ್ತು. ಒಂದು ರೀತಿಯಂತ ಪ್ರಶಾಂತವಾದಂಥ ವಾತಾವರಣ ಎಲ್ಲವೂ ಕೂಡ ಇತ್ತು. ಆದ್ರೆ ಈಗ ಅದನ್ನು ಕಂಪ್ಲೀಟ್ ಆಗಿ ರಿನೋವೇಟ್ ಮಾಡಲಾಗಿದೆ. ನಾವು ಆ ಫೋಟೋಸ್ ಎಲ್ಲ ನೋಡ್ತಿದ್ದಾಗ ನಮ್ಗೆ ಅನ್ಸತ್ತೆ, ಹಳೆಯ ಮನೆಯಲ್ಲಿ ಸಿಗ್ತಾ ಇದ್ದಂಥ ಆ ಒಂದು ಖುಷಿ ಈ ಮನೆಯಲ್ಲಿ ಸಿಗಲ್ವೇನೋ ಅಂತೇಳಿ. ಯಾಕಂದ್ರೆ ಆ ಹಳೆಯ ಮನೆಯ ವಾತಾವರಣ ಒಂಥರ ಚೆನ್ನಾಗಿತ್ತು, ಅದನ್ನ ನಮ್ಮ ಫೋಟೋದಲ್ಲೇ ನೋಡೋದಕ್ಕೆ ಖುಷಿ ಆಗ್ತಿತ್ತು. ಆದ್ರೆ ಈಗಿನ ಮನೆ ಸಂಪೂರ್ಣವಾಗಿ ಆಧುನಿಕ ಶೈಲಿಯ ರೀತಿಯಲ್ಲಿಯೇ ರೆಡಿ ಆಗಿದೆ. ಒಂದು ಮಾಹಿತಿಯ ಪ್ರಕಾರ ಬರೋಬ್ಬರಿ 30 ಕೋಟಿಯಷ್ಟು ಹಣವನ್ನ ಖರ್ಚು ಮಾಡಲಾಗಿದೆಯಂತೆ. ವಿಷ್ಣುವರ್ಧನ್ ಅವರು ಮನೆಯೊಂದನ್ನ ಬಿಟ್ಟು ಹೆಚ್ಚಿನ ಆಸ್ತಿಯನ್ನೇನು ಮಾಡಲಿಲ್ಲ ಎನ್ನುವಂತ ಮಾಹಿತಿಯೂ ಕೂಡ ಇದೆ. ಅವರು ಒಂದು ಬಿಸ್ನೆಸ್ ಕೈ ಹಾಕಿದ್ರು, ಲೆದರ್ ಫ್ಯಾಕ್ಟರಿ ಏನೋ ಮಾಡಿದ್ರು, ಅದರಲ್ಲಿ ಕೈ ಸುಟ್ಕೊಂಡ್ರು ಎನ್ನುವಂತ ಮಾತು ಕೂಡ ಇದೆ. ಹೆಚ್ಚಿನ ಹಣವನ್ನ ಇನ್ವೆಸ್ಟ್ ಮಾಡಿದ್ರು, ಅಲ್ಲಿ ಸಿಕ್ಕಾಪಟ್ಟೆ ಲಾಸ್ ಆಯ್ತು, ಹೀಗಾಗಿ ಹೆಚ್ಚಿನ ಆಸ್ತಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅವ್ರು ಮಾಡಿದ್ದು ಮನೆಯೊಂದನ್ನ ಮಾತ್ರ ಅಂತ ಹೇಳಿ. ಅದರ ಹೊರತಾಗಿ ಹೆಚ್ಚಿನ ಆಸ್ತಿ ಎಲ್ಲೂ ಇಲ್ಲ ಎನ್ನುವಂತ ಒಂದು ಮಾಹಿತಿ ಇದೆ. ನಿಮಗೇನಾದ್ರೂ ಗೊತ್ತಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಒಟ್ಟಾರೆಯಾಗಿ ಅವರು ಸಂಪಾದನೆ ಮಾಡಿದಂತ ಒಂದು ಪ್ರಮುಖ ಆಸ್ತಿಯನ್ನ ಸರಿಯಾದ ರೀತಿಯಲ್ಲಿ ಉಳಿಸ್ಕೊಳ್ಬೇಕು ಅಂತ ಹೇಳಿ ಅತಿ ಹೆಚ್ಚು ಹಣವನ್ನ ಇನ್ವೆಸ್ಟ್ ಮಾಡಿ 30 ಕೋಟಿ ಹಣವನ್ನು ವ್ಯಯಿಸಿ ಕಂಪ್ಲೀಟ್ ಆಗಿ ಅದನ್ನ ರೀಕನ್ಸ್ಟ್ರಕ್ಷನ್ ಅಥವಾ ಕಂಪ್ಲೀಟ್ ಒಂದು ರೀತಿಯಲ್ಲಿ ನವೀಕರಣ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಸದ್ಯ ಈ ಮನೆಯಲ್ಲಿ ಭಾರತಿ ವಿಷ್ಣುವರ್ಧನ್, ಹಾಗೆ ಅವರ ಮಗಳಾಗಿರುವಂತ ಕೀರ್ತಿ, ಹಾಗೆ ಅಳಿಯಾಗಿರುವಂತ ಅನಿರುದ್ಧ್, ಹಾಗೆ ಅವರ ಮಕ್ಕಳು, ಅವರೆಲ್ಲರೂ ಕೂಡ ವಾಸ ಇರ್ತಾರೆ. ಇದೆಲ್ಲವೂ ಕೂಡ ಒಂದು ವಿಚಾರ. ಮತ್ತೊಂದು ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ ಅಂದ್ರೆ, ವಿಷ್ಣುವರ್ಧನ್ ಅವರಿಗೆ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಇಬ್ಬರು ಮಕ್ಕಳು, ಕೀರ್ತಿ ವಿಷ್ಣುವರ್ಧನ್, ಅದೇ ರೀತಿಯಾಗಿ ಚಂದನ ವಿಷ್ಣುವರ್ಧನ್. ಕೀರ್ತಿ ವಿಷ್ಣುವರ್ಧನ್ ಆಲ್ಮೋಸ್ಟ್ ಎಲ್ಲ ಕಡೆಗಳಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಈ ಸ್ಮಾರಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಿದ್ರು, ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ವಾಯ್ಸ್ ರೈಸ್ ಮಾಡ್ತಿರ್ತಾರೆ, ಸಾಕಷ್ಟು ಇಂಟರ್ವ್ಯೂಗಳನ್ನು ಕೂಡ ಕೊಟ್ಟಿದ್ದಾರೆ. ವಿಷ್ಣುವರ್ಧನ್ ಅವರ ಜೊತೆಗಿನ ಸಾಕಷ್ಟು ಸುಮಧುರ ಸಂಗತಿಗಳನ್ನ ಶೇರ್ ಮಾಡ್ಕೊಳ್ತಿರ್ತಾರೆ. ಆದ್ರೆ ಚಂದನ ವಿಷ್ಣುವರ್ಧನ್ ಎಲ್ಲೂ ಕೂಡ ಕಾಣಿಸೋದಿಲ್ಲ. ಇದು ತುಂಬಾ ಜನರಿಗೆ ಇರುವಂತಹ ಪ್ರಶ್ನೆ, ಯಾಕೆ ಏನು ಎತ್ತ ಅಂತ ಹೇಳಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೀರ್ತಿ ವಿಷ್ಣುವರ್ಧನ್ ಅವರು ಒಂದ್ ಕಡೆ ಮಾತನಾಡ್ತಾರೆ. ಚಂದನ ವಿಷ್ಣುವರ್ಧನ್ HSR layout ನಲ್ಲಿ ವಾಸ ಇದ್ದಾರಂತೆ. ಮದುವೆಯಾಗಿ ಅವರು ಕೂಡ ಆರಾಮಾಗಿ ತಮ್ಮ ಜೀವನವನ್ನ ತಾವು ಲೀಡ್ ಮಾಡ್ತಾ ಇದ್ದಾರೆ. ಆದ್ರೆ ಸ್ವಲ್ಪ ಮಟ್ಟಿಗೆ ಶೈ ನೇಚರ್ ಅಂತೆ, ನಾಚಿಕೆ ಸ್ವಭಾವ, ಎಲ್ಲೂ ಹೆಚ್ಚಾಗಿ ಕಾಣಿಸ್ಕೊಳ್ಳೋದಿಲ್ಲ. ಸಾರ್ವಜನಿಕರ ಎದುರುಗಡೆ ಆಗಿರಬಹುದು ಅಥವಾ ಮಾಧ್ಯಮಗಳ ಎದುರುಗಡೆ ಆಗಿರಬಹುದು. ಈ ಕಾರಣಕ್ಕಾಗಿ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಬಂದರೂ ಕೂಡ ಆ ಕಾರ್ಯಕ್ರಮದಲ್ಲಿ ಸೈಲೆಂಟ್ ಆಗಿ ಅವ್ರ ಪಾಡಿ ಅವ್ರು ಇರ್ತಾರೆ ಬಿಟ್ರೆ ಮಾಧ್ಯಮಗಳ ಕಣ್ಣಿಗೆ ಬೀಳೋದಿಲ್ಲ ಅಥವಾ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಇದು ಕೀರ್ತಿ ವಿಷ್ಣುವರ್ಧನ್ ಅವರೇ ಹೇಳಿರುವಂತಹ ಮಾತು. ಇಬ್ಬರೂ ದತ್ತು ಮಕ್ಕಳನ್ನು ಕೂಡ ಬಹಳ ಅದ್ಭುತವಾಗಿ ವಿಷ್ಣುವರ್ಧನ್ ಅವರು ನೋಡ್ಕೊಂಡಿದ್ರು. ಕೀರ್ತಿ ವಿಷ್ಣುವರ್ಧನ್ ಹಾಗೆ ಚಂದನ ವಿಷ್ಣುವರ್ಧನ್ ಅವರವರ ಬದುಕನ್ನ ರೂಪಿಸಿಕೊಳ್ಳುವ ರೀತಿಯಲ್ಲಿ ಅವ್ರಿಗೆ ಏನೇನ್ ಬೇಕೋ ಅದೆಲ್ಲವನ್ನು ಕೂಡ ಮಾಡಿ ಹೋಗಿದ್ರು. ಈ ಕಾರಣಕ್ಕಾಗಿ ಇಬ್ಬರೂ ಕೂಡ ಸದ್ಯಕ್ಕೆ ಅದ್ಭುತವಾದಂತಹ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾರೆ. ಇನ್ನು ಎಲ್ಲೂ ಕಾಣಿಸಿಕೊಳ್ಳದಂತ ಚಂದನ ವಿಷ್ಣುವರ್ಧನ್ ನಿನ್ನೆಯೂ ಕೂಡ ಬಹುತೇಕ ಮಾಧ್ಯಮಗಳಿಗೆ ಕಾಣಿಸಿಕೊಳ್ಳಿಲ್ಲ. ಆದ್ರೆ ಒಂದೆರಡು ಕಡೆ ಮಾತ್ರ ಈ ಗೃಹ ಪ್ರವೇಶದ ಸಂದರ್ಭದಲ್ಲಿ ಚಂದನ ವಿಷ್ಣುವರ್ಧನ್ ಕಾಣಿಸ್ಕೊಂಡ್ರು. ಇದು ವಿಷ್ಣುವರ್ಧನ್ ಅವರ ಮನೆಗೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿ, ಹಾಗೆ ಅವರಿಬ್ರು ಮಕ್ಕಳಿಗೆ ಸಂಬಂಧಪಟ್ಟಂತಹ ಸಂಗತಿ. ಒಟ್ಟಾರಾಗಿ ವಿಷ್ಣುವರ್ಧನ್ ಅವರ ಮತ್ತೊಂದು ಕನಸು ನನಸಾದ ಹಾಗೆ ಕಾಣಿಸ್ತಾ ಇದೆ. ಇನ್ನು ವಿಷ್ಣುವರ್ಧನ್ ಅವರ ವಿಚಾರದಲ್ಲಿ ಬಹಳ ಚರ್ಚೆ ಆಗುವಂತ ವಿಚಾರ ಅಂದ್ರೆ ಅದು ಸ್ಮಾರಕ ವಿಚಾರ. ಒಟ್ಟೊಟ್ಟಿಗೆ ಎಲ್ಲ ಗುಡ್ ನ್ಯೂಸ್ಗಳು ಕೂಡ ವಿಷ್ಣುವರ್ಧನ್ ಅವರಿಗೆ ಸಂಬಂಧಪಟ್ಟ ಹಾಗೆ ಬರ್ತಾ ಇದೆ. ಅವತ್ತೇ ಎಲ್ಲವೂ ಕೂಡ ಕ್ಲಿಯರ್ ಆಗಿದ್ರೆ ಇಷ್ಟೊತ್ತಿಗಾಗ್ಲೇ ಕಂಠೀರವ ಸ್ಟುಡಿಯೋದಲ್ಲೇ ಸ್ಮಾರಕ ಆಗ್ಬಿಡ್ತಾ ಇತ್ತು. ಆದ್ರೆ ಕಂಠೀರವ ಸ್ಟುಡಿಯೋದಲ್ಲಿ ಆರಂಭದಲ್ಲಿ ಅವರ ಕುಟುಂಬಸ್ಥರು ಒಪ್ಲಿಲ್ಲ. ಅದಾದ ನಂತರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ಯಾವೆಲ್ಲ ಕಿರಿಕಾಯ್ತು, ಏನೆಲ್ಲ ಬೆಳವಣಿಗೆ ಆಯ್ತು, ಅದೆಲ್ಲವೂ ಕೂಡ ನಿಮ್ಗೆ ಬಹಳ ಚೆನ್ನಾಗಿ ಗೊತ್ತಿರುವಂತ ವಿಚಾರ. ಅಲ್ಲೂ ಕೂಡ ಏನೇನೋ ಬೆಳವಣಿಗೆ ಆಗೋಯ್ತು. ಅಂತಿಮವಾಗಿ ಕುಟುಂಬಸ್ಥರು ಆಸೆ ಪಟ್ಟ ರೀತಿಯಲ್ಲೇ ಮೈಸೂರಿಗೆ ಅದು ಶಿಫ್ಟ್ ಆಯ್ತು. ಮೈಸೂರಿನಲ್ಲಿ ಅದು ಬರೀ ಸ್ಮಾರಕ ಆಗಿ ಉಳ್ಕೊಂಡಿಲ್ಲ, ಒಂದು ಸಾಂಸ್ಕೃತಿಕ ಚಟುವಟಿಕೆಯ ತಾಣವಾಗಿ ಆ ಸ್ಮಾರಕವನ್ನ ಇದೀಗ ರೆಡಿ ಮಾಡಲಾಗ್ತಾ ಇದೆ. ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಕೂಡ ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಸ್ಮಾರಕ ಯಾವಾಗ ಉದ್ಘಾಟನೆ ಆಗ್ತಿದೆ, ಏನು ಎತ್ತ ಅಂತ ಹೇಳಿ. ಈ ಮೂಲಕ ಬಹಳ ದಿನಗಳಿಂದ ನಡೀತಾ ಇದ್ದಂತ ಒಂದು ಚರ್ಚೆಗೆ ತಾರ್ಕಿಕ ಅಂತ್ಯ ಸಿಕ್ಕ ಹಾಗೂ ಕೂಡ ಆಗತ್ತೆ. ಅಂದ್ರೆ ಸ್ಮಾರಕ ರೆಡಿ ಆಗತ್ತೆ. ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಬಹಳ ದಿನಗಳಿಂದ ಕಾಯ್ತಾ ಇದ್ರು ಇಂಥದ್ದೊಂದು ಸ್ಮಾರಕ ಆಗ್ಬೇಕು ಅಂತ ಹೇಳಿ. ಆದ್ರೆ ಇದ್ರ ನಡುವೆ ಬಹಳ ಬೇಸರದ ಸಂಗತಿ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಂತಿಮ ವಿಧಿವಿಧಾನ ಎಲ್ಲವೂ ಕೂಡ ನಡೆದಿರೋದು ಅಭಿಮಾನ್ ಸ್ಟುಡಿಯೋದಲ್ಲಿ.
ಇದೀಗ ಅಭಿಮಾನ್ ಸ್ಟುಡಿಯೋದಲ್ಲೇ ಸ್ಮಾರಕ ಆಗ್ಬೇಕು ಎನ್ನುವ ರೀತಿಯಲ್ಲಿ ಸಾಕಷ್ಟು ಒತ್ತಾಯಗಳು ಕೂಡ ಕೇಳಿ ಬಂದಿತ್ತು. ಅಭಿಮಾನಿಗಳು ಕೂಡ ಹೋರಾಟವನ್ನ ಮಾಡಿದ್ರು. ನಟ ಸುದೀಪ್ ಅವರು ಸೇರಿದಂತೆ ಬೇರೆ ಬೇರೆಯವರು ಕೂಡ ಅಲ್ಲೇ ಆಗ್ಲಿ ಎನ್ನುವಂತ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ರು. ಹೆಚ್ಚು ಕಡಿಮೆ ಬಾಲಣ್ಣನವರ ಮಗಳು, ಅಂದ್ರೆ ಅಲ್ಲಿ ಕಿರಿಕ್ ತೆಗೆದರಂತವ್ರು ಅಂದ್ರೆ ಅವರೇ ಬಾಲಣ್ಣನವರ ಮಗಳೇ. ಆದ್ರೆ ಬಾಲಣ್ಣನವರ ಮಗಳು ಕೂಡ ಒಪ್ಕೊಂಡಿದ್ರು, ಇಂತಿಷ್ಟು ಜಾಗವನ್ನ ನಾನು ಬಿಟ್ಕೊಡ್ತೀನಿ ಅಂತ ಹೇಳಿ. ಅಂದ್ರೆ ಸೆಂಟ್ರಲ್ಲಿ ಅಂತಿಮ ವಿಧಿವಿಧಾನ ಪ್ರಕ್ರಿಯೆ ನಡೆಸಿದ್ದಾರೆ, ಒಂದು ಪುಣ್ಯಭೂಮಿ ಅಂತ ಏನ್ ಕರಿತೀವಿ, ಅದಿಷ್ಟು ಜಾಗವನ್ನ ನಾನು ಬಿಟ್ಕೊಡ್ತೀನಿ ಅಂತ ಹೇಳಿ ಅವರು ಕೂಡ ಒಪ್ಕೊಂಡಿದ್ರು. ಆದ್ರೆ ಯಾಕೋ ಕುಟುಂಬಸ್ಥರೇ ಅದಕ್ಕೆ ಒಪ್ಲಿಲ್ಲ. ನಮಗೆ ಮೈಸೂರೇ ಬೇಕು ಅಂತ ಹೇಳಿ ಹಠ ಹಿಡಿದು ಮೈಸೂರಿನಲ್ಲೇ ಸ್ಮಾರಕ ಆಗುವ ರೀತಿಯಲ್ಲಿ ನೋಡ್ಕೊಂಡ್ರು. ಆದ್ರೆ ಒಂದಷ್ಟು ಅಭಿಮಾನಿಗಳಿಗೆ ಈಗಲೂ ಕೂಡ ಮೈಸೂರಿನ ಸ್ಮಾರಕವನ್ನ ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಥವಾ ಒಪ್ಕೊಳ್ಳೋಕೆ ಇಷ್ಟವೂ ಕೂಡ ಇಲ್ಲ. ಯಾಕಂದ್ರೆ ಅಂತಿಮ ವಿಧಿವಿಧಾನ ಪ್ರಕ್ರಿಯೆ ಎಲ್ಲವೂ ಕೂಡ ಆಗಿದ್ದು ಇಲ್ಲೇ, ವಿಷ್ಣುವರ್ಧನ್ ಅವರು ಇಲ್ಲೇ ಇದ್ದಾರೆ ಅನ್ನೋದು ಅವರ ಭಾವನೆ. ನೀವೆಲ್ಲೇ ಸ್ಮಾರಕ ಮಾಡಿ, ನಾವು ಮಾತ್ರ ಹೋಗೋದು ಅಭಿಮಾನ್ ಸ್ಟುಡಿಯೋಗೆ ಎನ್ನುವಂಥ ಮಾತನ್ನ ಒಂದಷ್ಟು ಅಭಿಮಾನಿಗಳು ಕೂಡ ಹೇಳ್ತಾರೆ. ನನಗೂ ಅನ್ಸೋದು ಹಾಗೆ, ಮೈಸೂರಿನಲ್ಲಿ ಸ್ಮಾರಕ ಮಾಡಿದ್ರು ಕೂಡ ಅದು ಒಂದು ಸ್ಮಾರಕ ಭಾವನಾತ್ಮಕವಾಗಿ ಅಭಿಮಾನಿಗಳಿಗೆ ಕನೆಕ್ಟ್ ಆಗೋದಿಲ್ಲ. ಅಭಿಮಾನ್ ಸ್ಟುಡಿಯೋದಲ್ಲೇ ಒಂದು ರೀತಿಯಲ್ಲಿ ಅಭಿಮಾನಿಗಳಿಗೆ ಹೆಚ್ಚಾಗಿ ಕನೆಕ್ಟ್ ಆಗೋದು ಭಾವನಾತ್ಮಕವಾಗಿ.